ಇನ್ನಾಗುದು ಬೇರೆ. ಮಾತು ಹೆಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ನೀರಿಗೆ ವೈರಿ.
ಮಾತು ಮಾತಿಗೆ ವೈರಿ, ಹಾಸು ನೀರಿಗೆ ವೈರಿ.
ಹೌದು.
ಪಾಪಿ ಜನರಿಗೆ ಗುರು ವಾಕ್ಯದ ವೈರಿ.
ಹೌದ್ರಿಪ್ಪ.
ಇವತ್ತು ಅಳಗಿ ಪಿಂಟು ಅನ್ನಾಗ ಮುಗಳಲ್ಲ ಸುಮಿತ್ರನೇ ವೈರಿ, ವೈರಿ ತಗೊಳ್ತೀನಿ.
ಅದೇ.
ಇವತ್ತ ನಾಗರಾಳ ಗ್ರಾಮದಾಗ ಗಡ್ಡೆಯವರ ತೋಟನೊಳಗ
ಎಲ್ಲಿ?
ಸುಮ್ಮನೆ ಮಜಾಕ ಕೂಡ್ಸಿಲ್ಲ, ಯಾರಿಗೆ ಯಾರು ವೈರಿದಾರ ತಕೊಂಡನೇ ಕೂಡ್ಸಾರ ಅವರು.
ಮಜಾಕೇನು ಕೊಡ್ಸಿಲ್ಲ ಅಣ್ಣ ಇದನ್ನ.
ಮಜಾಕೇನು ಕೂಡ್ಸಿಲ್ಲ.
ಹೌದ್ ಹೌದು.
ಈಗಾಗಲೇ ನಾನೇನು ಮಾತಾಡೀನಿ, ಅಣ್ಣೇನು ಮಾತಾಡಿದ, ಎಲ್ಲಾ ದೈವಕ್ಕೆ ಕೂಡಿರ್ತಕ್ಕಂಥ ಮಾತ.
ಕೋನದ್ರಿಪ್ಪ.
ವಿಷಯ ಮಾತು ಹೇಳಿದ್ದು.
ಹಾ ಹಾ.
ಏನು ಮಾತಾಡಿದ್ರ?
ಏನ್ರಿಪ್ಪ?
ನಡಹಟ್ಟಿ ನಾಗರಾಯಗೌಡ. ನಡಹಟ್ಟಿ ನಾಗರಾಯಗೌಡ ಇರ್ತಕ್ಕಂಥವ ಅವ್ರ ಮನೆತನಕ ಕಾಡೋ ಕಾಲಕ್ಕೆ ಕಂಟಕ್ ಹತ್ತಿ.
ಹೌದ್ ಹೌದ್ರಿಪ್ಪ.
ಕಂಟಕ್ ಹತ್ತಿದಂತ ಸಂದರ್ಭದಾಗ ಬೀಬಿ ಫಾತಿಮಾನ ಹೋಗಿ ದೇವರು ಕೇಳಿದ.
ಹಾ ಹಾ.
ಬೀಬಿ ಫಾತಿಮಾ ಮಾತು ಹೇಳಿದ.
ಏನಂತ ಹೇಳಿದ್ರಿಪ್ಪ?
ಮನೆಯೊಳಗೆ ಹಸಿ ಜಗಲಿ ಮೇಲೆ ಜಡಿ ಕೂಸಿಗೆ ಬಲಿ ಕೊಟ್ರೆ ನಿನ್ನ ಕಂಟಕ್ಕ ಬಗೆಹರಿತೈತಿ ಅನ್ನುವಂತ ಮಾತನ್ನ ಬೀಬಿ ಫಾತಿಮಾ ನಡಹಟ್ಟಿ ನಾಗರಾಯಗೌಡಗ ಮಾತು ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ನಡಹಟ್ಟಿ ನಾಗರಾಯಗೌಡ ಏನ್ ಮಾಡಿದ? ಆ ಬಡವ ಎಲ್ಲಮ್ಮನ ಮಗನ ತಗೊಂಡು ಬಂದ ಏನ್ ಮಾಡಿ ಜಡಿ ಕೂಸಿಗೆ ಬಲಿ ಕೊಟ್ರು.
ಹೌದ್ ಹೌದ್ರಿಪ್ಪ.
ಹೌದತ್ತ ಅಲ್ಲ?
ಹೌದು.
ಜಡಿ ಕೂಸಿಗೆ ಬಲಿ ಕೊಟ್ರು. ಕೂಸಿನ ಹೆಸರೇನ? ಕೂಸಿಗೆ ಎಷ್ಟು ವರ್ಷ ಇತ್ತು ಕೇಳಿದನ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅಣ್ಣ ಹೇಳಿದ ಮಾತ.
ಏನ್ ಹೇಳಿದ್ರಿಪ್ಪ ಅಣ್ಣ?
ಯಾಕ ನಿಂಗನ್ನುವಂತ ಹುಡುಗತ್ತ 3 ವರ್ಷ, ಹುಡುಗಗ 3 ವರ್ಷ ನಡೀತಿದ್ದತ್ತ.
ಹೌದ್ ಹೌದು.
ನಾನು ಮಾತು ಹೇಳಿದೆ.
ಏನ್ ಹೇಳಿದ್ರಿಪ್ಪ ಮಾತ?
ಕುಮಾರ ಅನ್ನುವಂತ ಹುಡುಗನ ಹೆಸರು 2 ವರ್ಷಕ್ಕೂ ಹುಡುಗಗ ನಡೀತಿದ್ದು ಬಲಿ ಕೊಟ್ಟ ಸಂದರ್ಭದಾಗತ್ತು ನಾನು ಮಾತಾಡಿದೆ.
ಹೌದ್ ಹೌದ್ರಿಪ್ಪ.
ನೀ ಏನು ಮಾತಾಡಿದಿ ಬೇರೆ ಅನ್ನ? ನಿಂಗನ್ನ 3 ವರ್ಷಕ್ಕೆ ನೀ ಕೊಟ್ಟಿದಿ.
ಹೌದ್ ಹೌದ್ರಿಪ್ಪ.
ಹಿರಿಯರು ಹೇಳೋ ಪದ್ಧತಿ ಪ್ರಕಾರ ನೀನು ಮಾತಾಡ್ಲಕತ್ತಿದಿ, ಲೋಕಬದ್ಧವಾಗಿ ನಾನು ಮಾತಾಡೀನಿ.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಇನ್ನೊಂದು ಮಾತ.
ಏನ್ರಿಪ್ಪ ಮಾತ?
ನಡಹಟ್ಟಿ ನಾಗರಾಯಗೌಡನ ಮನೆ ದೇವರು ಉಸಿರು ಮಲಕವದಾಳ.
ಹೌದ್ ಹೌದು.
ಉಸಿರು ಮಲಕವನು ಸದ್ಯ ನೀವು ಚಾರ್ಜ್ ಮಾಡ್ತೀರ ನಿನ್ನ ಮೊಟ್ಟ ಮನೆ ಒಳಗತ್ತೆ ಮಾತು ಹೇಳಿದಾಗ ನಡಹಟ್ಟಿ ನಾಗರಾಯಗೌಡ ನಮ್ಮ ಅಲ್ಲ ತಂಗಿ, ನಿನ್ನ ಗೆಡ್ಡಿ ಹೊಡೆದನಂತ ನಿನ್ನ ಗೆಡ್ಡಿ ಹೊಡಿತೀನಿ.
ಹೌದ್ ಹೌದು.
10 ಸಲ ಅಲ್ಲ, ಒಂದು ಸಲ 10 ಸಲ ಹೊಡಿತೀನಿ.
ಗೆಡ್ಡಿಗೆ.
ಎಂತಾವ ಗೆಡ್ಡೆ ಹೊಡಬೇಕಾಗಲ್ಲ.
ಎಂತಾದ್ರಿಪ್ಪ?
ಇದು ಅಜ್ಞಾನದ ಪೆಟ್ಟು ಹೊಡಿಬಾರ್ದು. ನಿನಗ ಜ್ಞಾನದ ಪೆಟ್ಟು ಗೆಡ್ಡಿ ಹೊಡಿತೀನಿ ನಿನಗೆ ಅಟ್ಟೆ.
ಜ್ಞಾನದ ಪೆಟ್ಟು ಗೆಡ್ಡಿ ಹೊಡಿದದ್ರಿಪ್ಪ.
ಜ್ಞಾನದ ಪೆಟ್ಟು ಗೆಡ್ಡಿ ಕೊಡ್ಲಿಕ್ಕೆ ಅದನ್ನ.
ಹೌದ್ ಹೌದು.
ನೇರವಾಗಿ ಉಸಿರು ಮಲಕ ನಡಟ್ಟಿ ನಾಗರೇಗೌಡ ನಮ್ಮವಲ್ಲ. ಯಾರೋ ಪದ ಮಗೊಂಡ.
ಯಾಕಂದ್ರೆ ಮುದ್ದಾಯಿ ಮುದ್ಕೊಂಡು ಆದಗೊಂಡ ಮಗ ಹುಟ್ಟಿದ. ಆದಗೊಂಡ ಆರು ಮಂದಿ ಮಕ್ಕಳೊಳಗ ಸಣ್ಣ ಪದಮಗೊಂಡ.
ಹೌದ್ ಹೌದ್ರಿಪ್ಪ, ಸಣ್ಣ ಪದಮಗೊಂಡ.
ಪದಮಗೊಂಡ ಒಳಗ 18ನೇದವ ನಡಹಟ್ಟಿ ನಾಗರಾಯಗೌಡ ಅಂತೇಳಿ ಅನ್ನ ಮಾತು ಹೇಳಿದ.
ಹೇಳ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ತೆ ನಡಹಟ್ಟಿ ನಾಗರಾಯಗೌಡ ನಮ್ಮವ ಅಲ್ಲ ತಂಗಿ, ನಿಮ್ಮವ ಅಂತೇಳಿ ಅನ್ನ ಹೇಳಿಕತ್ತಿನ.
ಹೌದ್ ಹೌದು.
ಅವ್ ನಮ್ಮವರವಲ್ಲ, ನಿಮ್ಮವರವರಲ್ಲ. ನೀವು ಬಿಗತನ ಮಾಡಿರೇನಿಲ್ಲ?
ಮಾಡಿರೇನಿಲ್ಲ ಬೀಗತಾನ ಒಟ್ಟ.
ಪದ್ಮಾವತಿ ಯಾರಾಗಕ್ಕೆ? ನಿಮ್ಮ ಪ್ರಕಾರ ಬರೋಣ. ಹಿರಿಯರು ಹೇಳ.
ಹೌದ್ ಹೌದು.
ನಡಹಟ್ಟಿ ನಾಗರಾಯಗೌಡನ ಮಗಳ ಪದ್ಮಾವತಿನ ತಗೊಂಡು ಬಂದ ಅಮೋಘ ಸಿದ್ಧದ ಲಗ್ನ ಮಾಡಿರುತ್ತೆ ಹಿರಿಯ ಹೇಳಲ್ಲ.
ಹೇಳ್ರಿಪ್ಪ.
ಆ ಲಗ್ನ ಮಾಡುತ್ತ ಮುಂದೆ ಯಾ ಹೇಳೋದು ಕರ್ಕೊಂಡು ಬಂದು ಪ್ರತಿ ಮಾಡಿ ಮಂಗಳಾರತಿ ಮಾಡು.
ಹೌದ್ ಹೌದು, ಪ್ರಪ್ಪ ಮಾಡೇ ಮಾತಾಡ್ತೀನಿ ಮಾಡೋದು.
ಇಲ್ಲಿ ನಾ ಆಟ ಹಚ್ಚಿದಿ ನನಗೂ. ನಾನು ಬುಕ್ಕು ಕೊಡ್ತೀನಿ. ನಡಹಟ್ಟಿ ನಾಗರಾಯಗೌಡ ನಿಮ್ಮವಲ್ಲ, ನಮ್ಮವಲ್ಲ. ನಿಮ್ಮ ಮಟ್ಟ ಮನೆಯೊಳಗೆ ಒಬ್ಬ ನಡಹಟ್ಟಿ ನಾಗರಾಯಗೌಡವನ ಅವ ಗೌಡನ ಮಗಳ ಪದ್ಮಾವತಿನ ತಗೊಂಡು ನಿಮ್ಮಲ್ಲೇ ಲಗ್ನ ಮಾಡ್ಕೊಂಡಿರ್ತೀನಿ, ನಾ ಲೇಖ ಕೊಡ್ತೀನಿ.
ಬುಕ್ ಸದ್ದ ರೆಡಿ ಅದ.
ಏ ಬುಕ್ ನಾ ಇದೇ ಮಾತು ಹೇಳಿದೆನ. ಬುಕ್ ಇಲ್ಲ, ನಾನು ಒಂದು ಮಾತು ಹೇಳ್ತೀನಿ ಕಾಕ.
ಹೌದು.
ಬುಕ್ ಇಲ್ಲ. ಒಪ್ಕೊಂಡು ಮಾತ ಸುಳ್ಳು ಬರದಾರ, ಸತ್ಯನೂ ಬರದಾರ.
ಹೌದ್ ಹೌದ್ರಿಪ್ಪ.
ಇದಕ್ಕೂ ಒಪ್ಕೋತೀನಿ ಮಾತ.
ಎರಡು ಬರ್ದಾರ್ರಿಪ್ಪ.
ಹೌದಿಲ್ಲ?
ಹೌದು.
ಮತ್ತ ಅಮಾವಾಸ್ಯದ ಏಳು ಯುಗದಾಗ ಭಕ್ತಿ ಮಾಡೋಣ.
ಹೌದ್ ಹೌದು.
ಹೌದಿಲ್ಲ?
ಹೌದು.
ಆ ಕೈಲಾಸದೊಳಗ ಭಕ್ತಿ ಮಾಡೋಣ. ಅವ ಅಮಾವಾಸ್ಯದ ಭಕ್ತಿ ಮಾಡ್ಯಾನ ಏನಿಲ್ಲ ಯಾರು ನೋಡ್ಯಾರೋ?
ಯಾರು ನೋಡ್ಯಾರ್ರಿ?
ಹೇಳ್ರಿ. ಮದಗೊಂಡ ಬರಂದ್ರೆ ಪುರಾಣ ಬರದಾರ. ಸಿದ್ಧ ಸಿರಿ ಪುರಾಣ ಬರೆದರು.
ಹೌದ್ ಹೌದ್ರಿಪ್ಪ.
ಏಳು ಯುಗದ ಅಮೋಘ ಸಿದ್ಧನ ಅಂಬ ಋಷಿ, ಗಣ ಋಷಿ, ಅಡಕೇಶ್ವರ ಋಷಿ, ಈ ಎಲ್ಲಾ ಋಷಿಗಳು ಯಾವ ಅವತಾರ ಇದ್ದು ಅಮೋಘ ಸಿದ್ಧನ ಎಲ್ಲಾ ಇತಿಹಾಸ ಬರೆದ್ರು.
ಹೌದ್ ಹೌದು.
ಮದಗೊಂಡ ಮಹಾರಾಜರು ನೋಡ್ಯಾರನವರು?
ಇಲ್ಲ.
ನಾ ಭೇದ ಮಾಡತ್ತೀನಿ ಇಲ್ಲಿ. ಅಮೋಘ ಸಿದ್ಧನು ನಮ್ಮವ, ಮಾಳಿಂದ್ರನು ನಮ್ಮವ. ನೀ ನಾ ಹೇಳದಕ್ಕ ಉತ್ತರ ಒಪ್ಕೋಬೇಕಾಗಿತ್ತು.
ಹೌದ್ ಹೌದು.
ಹೌದಿಲ್ಲ? ನಾ ಬುಕ್ಕ ಕೊಟ್ಟಿನಿ, ನೀ ಬುಕ್ಕ ಅಲ್ಲಂದೇನ ಅಲ್ಲಂದ್ರಕ್ಕ ನಿನ್ನ ಗಡ್ಡಿ ಹೊಡಿತೀನಿ ಅಂದ್ರೆ ಎಂತಾದ್ರು ಜ್ಞಾನದ ಪಟ್ಟು ಹೊಡಿತೀನಿ ಅಂದ್ರೆ ನೀನು ಇನ್ನ ಅಜ್ಞಾನದೊಳಗ ತಿರುಗಾಡ್ಲಿಕ್ಕತ್ತಿದೀಯನ್ನ.
ಹೌದು ಹೌದು, ಅಜ್ಞಾನದಾಗ ತಿರುಗಾಡಕತ್ತಿ ಅಣ್ಣ.
ತಂಗಿ ಗೆಡ್ಡಿ ಹೊಡಿತೀನಿ ಅನ್ನೋದು ನಿನಗ ಸಿಟ್ಟು ಬತ್ತ. ಸಿಟ್ಟು ಯಾಕೆ ಬತ್ತ ನಿನಗ? ನಿಜವಾದ ಮದಗೊಂಡ ಮಹಾರಾಜರ ಗುಳ್ಳ ನಿನ್ನ ಕೊಳ್ಳೆಗೆ ಬಿದ್ದಿತ್ತಪ್ಪ ಅಂದ್ರೆ ನೀ ಸಿಟ್ಟು ಮಾಡ್ಕೋತಿದ್ದಿಲ್ಲ ನನ್ನ ಮಾತ.
ಮಾಡ್ಕೋತಿರ್ಕಿಲ್ರಿಪ್ಪ.
ನೀ ಹತ್ತರ ಹೊಡಿತಂಗಿ, ಒಂದರ ಹೊಡಿ, ಎರಡರ ಹೊಡಿ ಅಂತ ಹೇಳ್ತಿದ್ದಿ.
ಹೌದ್ ಹೌದು.
ಸಣ್ಣವನಿದ್ದಾಗ.
ಆಹಾ.
ಅಣ್ಣ ದೊಡ್ಡವ, ತಂಗಿ ಸಣ್ಣಕಿ ನನಗೆ.
ಹಾ.
ನೀನು ಹೆಗಲ ಮೇಲೆ ಕೂತೀನಿ ಸಣ್ಣವಳಿದ್ದಾಗ.
ಹೆಗಲ ಮೇಲೆ ಕೂತಿರ್ರಿಪ್ಪ.
ಹೆಗಲ ಮೇಲೆ ಕುಂದರ್ಸ್ಕೊಂಡ ನಗರವರಾಗ ಜಾತ್ರೆಗೆ ತಿರುಗಾಡಿದ್ವಿ, ಕುಂಬಾರವರಾಗ ಜಾತ್ರೆಗೆ ತಿರುಗಾಡಿದ್ವಿ.
ಹೌದ್ ಹೌದು.
ಏನೋ ಸಣ್ಣವಳಿದ್ದಂತ ಸಂದರ್ಭದಾಗ ನಿನ್ನ ಹೆಗಲ ಮೇಲೆ ಒಂದು ಎರಡು ಮಾಡೀನಿ.
ಹೌದ್ ಹೌದ್ರಿಪ್ಪ, ಮಾಡ್ರಿ.
ಹೌದಿಲ್ಲ?
ಹೌದು.
ಆ ಒಂದು ಎರಡು ಮಾಡಿದ್ದು ಅಟ್ಟಿಸ್ಕೊಂಡು ತಂಗಿ ಸಣ್ಣಕ್ಕದ ಅವಾಗ ಅಟ್ಟಿಸ್ಕೊಂಡು ಮತ್ತೆ ಗೆಡ್ಡೆ ಹೊಡಿತು ನನಗೆ ಈ ಮಾತು ನಿನಗೆ ಅಟ್ಟಿಸ್ಕೊಳಕ್ಕಾಗಲಿಲ್ಲ.
ಇದ್ಯಾಂಗ ನಿನಗೆ ಸಿಟ್ಟಿಗೆ ಬತ್ತು?
ನಿಜವಾದ ನಿನ್ನ ಅಸಹ್ಯ.
ಈ ದೊಡ್ಡವಾಗ ಏನ್ರಲ್ಲ ಅಸಹ್ಯ ಬರುತ್ತೆ.
ನನಗ ಹೊಡಿ ನಮ್ಮ ಅಣ್ಣದಿ.
ಹಾ ಹಾ.
ಒಂದಲ್ಲ 10 ಪಟ್ಟ ಹೊಡಿ, ಯಾಕ ನನ್ನ ಬೆನ್ನಿಗೆ ಬಿದ್ದ ಅನ್ನದಿತ್ತು ಹೊಡಿಸ್ಕೊತ್ ನಂದಿನ.
ಹೌದ್ ಹೌದು.
ಯಾವ ಮಗನ ಕಲೆ ಪಟ್ಟ ಹಚ್ಕೊಳ್ಳಿ ಮಗಳನ್ನ.
ಹಾ ಹಾ.
ನಿನ್ನ ಮ್ಯಾಲ ಸುತ್ತಾದ.
ಹೌದು.
ಹೌದಿಲ್ಲ?
ಹೌದ್ ಹೌದ್ರಿಪ್ಪ.
ನಾ ಹೇಳೋದು ಮಾತ್ರ.
ಹಾ ಹಾ.
ಯಾಕಂದ್ರ ತಾಮಟ್ಟಿಗೆರ ಮಗಳಿನ ಬಲಿ ಕೊಟ್ಟಾಳ.
ಹಾ.
ಯಾರು ಸೋಮರ ಇರ್ತಕ್ಕಂಥ ಕೂಸಿನ ಹೆಸರ ಏಕಸಿದ್ಧ.
ಹಾ.
ಮತ್ತ ತಾಯಿ ಹೆಸರ ಯಾಕಪ್ಪ ಅಂದ್ರ ಜೋಗುಬಾಯಿ ಅನ್ನುವಂತ ಮಾತ ನಾನ್ ಹೇಳಿನಿ.
ಹೌದ್ ಹೌದು.
ಏ, ನಾನ್ ಲೇಖ ನಾ ತೋರಿಸ್ತೇನ್ರಿ.
ಇಲ್ಲ ಆದ್ರೆ ನಾವು ತೋರ್ಸಾತೀವಿ.
ಲೇಖ ಇಲ್ಲ ಅಂದ್ರ ಇವ್ರಿಗೆ ಹೆಂಗ್ ಗೊತ್ತರು? ಒಂದು ಮಾತ ಕಲಾವತಿ ಕಥ ಹೇಳ್ಬಿಟ್ರು.
ನಾವೇನ್ ಹೇಳಿದ್ರು ಮೊದಲ ಸಣ್ಣ ಸಣ್ಣ ಪದ ಮಾಡ್ತಿ ವಿದ್ಯಾರ್ಥಿಗಳಿಗೆ ಮಾತಾಡ್ತೀವಿ. ಒಳ್ಳೆ ಹೊಳೆ ಹೇಳ್ತೀರಿ, 2 ವರ್ಷ ನೀವು ಹೇಳ್ತೀರಿ, 3 ವರ್ಷ ಅವ್ರು ಹೇಳ್ತಾರೆ.
ಹೌದ್ರಿ, ಒಂದ್ 2 ವರ್ಷ ನಾ ಹೇಳಕತ್ತೀನಿ, 3 ವರ್ಷ ನಾ ಹೇಳಕತ್ತೀನಿ.
ಒಂದ್ ಸರಿ ಬಿಡುಗಡೆ ಆಗ್ಬೇಕು, ಏನ ಒಂದ್ ಸರಿ ಬಿಡುಗಡೆ ಆಗ್ಬೇಕು ಬೇಡ.
ಬಿಡುಗಡೆ ಆಗ್ಬೇಕಲ್ಲ, ಒಪ್ಕೋಬೇಕ್ರ ಅವ್ರು, ಒಪ್ಕೋಬೇಕು.
ಹಾ.
ನಾವೇನು ಬೇಡ ಅವ್ರಿಗೆ.
ಒಪ್ಪಬೇಕು.
ನಾನ್ ನೇರವಾಗಿ ಉತ್ತರ ಬುಕ್ಕನೇ ಕೊಟ್ಟೇನಿ.
ಬುಕ್ನ್ಯಾಗ ಆದ್ರಲ್ಲಪ್ಪ.
ಬೇಕಾದ್ರೆ ಓದ್ಕೋರಿ ನೀವು.
ಹಾ.
ಮತ್ ಬುಕ್ ಬುಕ್ ಅಂದ್ರೆ ಯಾಕೆ ಬಂದಾರ ಅವ್ರು?
ಮತ್ ನಾವೇನ್ ಮಾಡೋಣ?
ನೀವು
ಕುರುಪೆ ಮತ್ತು ಕಸಕ್ ಬಂದ್ರೆ ನಾವೇನ್ ಮಾಡೋಣ?
ಹಾ.
ನಾವ ಏನು ಕೇಳಬಾರ್ದು ನಮ್ಮವರು ಅಲ್ಲ ಸರಿ.
ಅರ್ಧ ನೂರ ಒಂದ್ ಮಾತ ನಾ ಹೇಳಿದ ಉತ್ತರ ತಪ್ಪಂದ್ರು.
ಹೌದು.
ನೀವ್ ಹೇಳ ಕರೆಕ್ಟ್, ನಿನ್ನ ಅರ್ಥ ಆಗೈತ್ ಕಾಕ. ನಾ ಹೇಳಿದ ಉತ್ತರ ತಪ್ಪಂದ್ರ ನಾ ಹೇಳಿದ ಉತ್ತರ ತಪ್ಪಂದ್ರು ಕಲಾವತಿ ಅಂತೇಳಿ ಈ ತಾಯಿ ಹೆಸರು ಹೇಳ್ದ.
ಹೌದು. ಹಾ.
ಈರಣ್ಣ ಅನ್ನುವಂತ ಗಂಡನ ಹೆಸರು ಹೇಳಿದ್ರು, ಕುಮಾರ್ ಅನ್ನುವಂತ ಮಗನ ಹೆಸರು ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಆ ಬಲಿ ಕೊಡ್ತ ಈಗ ಇದ್ದನ ಅಣ್ಣ?
ಇಲ್ಲ.
ಇಲ್ಲ. ಈ ಹಿರಿಯರ ಮಾತು ಹೇಳ್ಯಾರ.
ಹಾ.
ಆ ಬಲಿ ಕೊಡ್ತ ಯಾವ ಹಿರಿಯ ಇದ್ದ ಆ ಹಿರಿಯರ ಕರ್ಕೊಂಡು ಬರ್ರಿ, ತಪ್ಪು ಮಾಡು, ಮಂಗಳಾರತಿ ಮಾಡು.
ಹೌದ್ ಹೌದು.
ಇಲ್ಲ, ನಾ ಹೇಳಿದ ಮಾತು ಒಪ್ಕೋಬೇಕಷ್ಟೇ.
ಹೌದು.
ಹೌದು, ನಾ ಹೇಳಿದ ಮಾತು ಒಪ್ಕೋಬೇಕು.
ಒಪ್ಪಬೇಕು.
ಸುಮ್ಮನೆ ಮಾತಾಡಂಗಿಲ್ಲ.
ಹಾ.
ನಾ ಇನ್ನು ಸುಳ್ಳು ಹೇಳಕತ್ತೀನಿ, ಪುರಾಣ ನಾ ಬರೆದೀನಿ.
ಬುಕ್ನ್ಯಾಗ ಇದ್ದಿದ್ದೆ.
ಮತ್ತೆ ಅವನು ಮಾತಾಡ್ತೀನಿ ಹೇಳೋಣ.
ಹಾ.
ನಾ ಜೋಗೋಬಾಯಿ ಏಕಸಿದ್ಧ ಏನು ಉತ್ತರ ಕೊಟ್ಟಿಲ್ಲ.
ಹಾ ಹಾ.
ಹೆಚ್ಚಾಕಿದ್ರೆ ರೊಕ್ಕ ಎಟ್ಟ ಮುಗಿಸಿಂದ ಎಲ್ಲ ಇಲ್ಲೇ ಬರ್ತೀನಿ.
ಹೌದು.
ಶಾಸನಬದ್ಧವಾಗಿ ಉತ್ತರ ಕೊಡ್ತೀನಿ, ಶಾಸನಬದ್ಧವಾಗಿ.
ಹೌದು.
ಶಾಸನ ಗೊತ್ತಿರೋ ನಿಮ್ಗೆಲ್ಲ?
ಹೌದು, ಹೌದ್ರಿಪ್ಪ.
ಹೌದು, ನೀವು ಸಾಲಿಕಂತ್ರ ಗೊತ್ತಾಗ್ತಾರೆ.
ಹಾ.
ಶಾಸನದಾಗ ಬರೆದಿದ್ದು ಕೊಡ್ತೀನಿ, ಸುಮ್ಮನೆ ಮಾತಾಡಂಗಿಲ್ಲ ನಾ.
ಡಾಂಬಿಗೆ ಮಾತಾಡಂಗಿಲ್ಲ.
ಇದನ್ನೇನು ಪುರಾಣ ಬರೆದ ಶಾಸನ ನೋಡಂಗೆ ಬರದಾನ.
ಹೌದು ಹೌದು.
ಏನ್ ನಾ ಬರೆದಿಲ್ಲ.
ಹಾ.
ಎನ್ನ ಸತ್ತಿದ್ರೆ ಒಪ್ಪಗೋದು ತಂಗಿ, ಅಲ್ಲ ಅಂದ್ರ ನೀನು ಪುರಾಣದ ಉತ್ತರ ಹೇಳಂತ ನೇರವಾಗಿ ಮಾತಾಡಿನ.
ಹೌದು.
ನಿನ್ನ ಮಾತು ನಾ ಯಾಕೆ ಒಪ್ಪಗೋದು?
ಹಾ.
ಕಲಾವಂತ ನಾ ಯಾಕೆ ಒಪ್ಪಗೋದು?
ಇಲ್ಲ.
ನಮ್ಮ ಅಪ್ಪಗಳು ಏನು ಹೇಳಿಲ್ಲ, ನಾ ಅಟ್ಟ ಹೇಳಕ್ಕೆ.
ಹೌದು ಹೌದ್ರಿಪ್ಪ.
ನನ್ನ ಮನೆಗಳ ಸಂತತಿಯವ್ರು ಏನು ಮಾತು ಹೇಳಲ್ಲ, ಅದನ್ನ ಅಟ್ಟ ಮಾತಾಡಕ್ಕೆ.
ಹಾ. ಅದ್ನಟ್ಟೆ ಮಾತಾಡುದು.
ನಮ್ಮ ಅಪ್ಪನ ಉತ್ತರ ನಿನಕೊಂಡು ನಿನಗೇನು ಕೋನನ್ನ?
ನಮ್ಮ ಮನೆ ಉತ್ತರ ನಿನಗೇನು ಕೂಣಪ್ಪ?
ಹೇಳು.
ಹಾ.
ಹಂಗಿರೋ ಮಾತಲ್ಲ.
ಹೌದು ಹೌದು.
ನಾ ಇದೇ ಕೂಡ ಕುಮಾರನದು ಅವನು ಕೂಡ ಲೇಖಬದ್ಧವಾಗಿ ಕೇಳಿದ್ನೆ.
ಹೌದು ಹೌದ್ರಿಪ್ಪ.
ಬಂದು 2 ವರ್ಷ ನಾ ಬುಕ್ಕ ಕೊಡ್ತೀನಿ ಕಾಕ, ನೀ ಏನ್ ತಿಳ್ಕೊತಿ ತಿಳ್ಕೊ.
ಹಾ ಹಾ. 2 ವರ್ಷ ಐತನೋ ಬುಕ್ಕ ಕೊಡು.
2 ವರ್ಷ ಕುಮಾರ ಅನ್ನುವಂತ ಹುಡುಗನ ಹೆಸರು ನಾ ನೇರವಾಗಿ ನಿನ್ನ ಕೈಯಾಗ ತಂದು ನಾ ಬರೋದು ಬುಕ್ಕನ್ನ ನಿನ್ನ ಕೈಯಾಗ ಕೊಡ್ತೀನಿ, ಓದ್ಕೊ ನೀನ.
ಹಾ.
ಈ ಯಾವ ನಿರ್ಣಯ ಸುದ್ದಿ ಮಾಡ್ತಾರೆ ನೀವೇ ಮಾಡ್ಕೊರಿ. ಹಿರಿಯರು ಅಂದ್ರ ಆ ಹಿರಿಯ ನನ್ನ ಮುಂದೆ ಬರಬೇಕು. ಹೌದು, ನಾವು ನಂಬಕ್ಕೆಲ್ಲ. ಇವ್ರು ದಿನ ಹೇಳ್ತಾರ, ನಾ ಯಾಕೆ ನಂಬಲಿದನು?
ಬುಕ್ನಾಗ ಇದ್ದಿದ್ದು ಅಟ್ಟೆ ನಂಬುದಲ್ಲ.
ಹಾ.
ಡಾಂಬಿಕ್ ನಡೆಯಲ್ಲ ಇಲ್ಲಿ.
ಬುಕ್ನಾಗಿದ್ರೆ ನಾವು ಯಾನೇ ಎತ್ತು ಉತ್ತರ ಹೇಳಲ್ಲ. ಮತ್ತೆ ಅಮಾವಾಸ್ಯದ ಭಕ್ತಿ ಮಾಡಿದೀವ್ರಿ ನೋಡ್ಯಾರ?
ಹಾ.
ನಾನು ನೋಡಲ್ಲ, ಅವರು ನೋಡಿಲ್ಲ.
ಅವರು ನೋಡಿಲ್ಲ. ಆಗ ನಾವು ಇದ್ರಿ.
ಮಾಲಂದ್ರನ ತಂದು ತುಕ್ಕಪುರ ಅಮೃತವಾಯ್ತು, ನನಗೂ ಕೂನಿಲ್ಲ, ಅವರಿಗೂ ಕೂನಿಲ್ಲ.
ಹಾ. ಹೌದು ಹೌದು.
ಏನು ಬರೆದಿಟ್ಟಾರಲ್ಲ, ಆ ಬರೆದ ಮಸ್ತಕದಾಗ ಇದ್ದಿದ್ದನ್ನು ಪುಸ್ತಕದಾಗ ಬರೆದಾರ, ಪುಸ್ತಕದಾಗ ಇದ್ದಿದ್ದನ್ನು ಮಸ್ತಕದಾಗ ಹೇಳಕತ್ತೀವಿ ನಾವು ಅಷ್ಟೇ.
ಹಾ ಹಾ. ಹಾ. ಹೌದು ಹೌದು.
ನಾ ಹೇಳಬೇಕಾಗ್ಯದ ಏನ?
ಏನ್ರಿಪ್ಪ?
ಸುಳ್ಳು ಇದ್ದದ್ದು ಅಲ್ಲೇ ಬಿಡಬೇಕಾಗ್ಯದ, ಸತ್ತಿದ್ದದ್ದು ಎತ್ತಿ ಹೇಳ್ಬೇಕಾಗ್ಯದ.
ಸತ್ತಿದ್ದನ್ನು ಹೇಳ್ಬೇಕಾಗ್ತದ. ಹೌದು ಹೌದು.
ಕೆಲವೊಂದು ಪುರಾಣ ತಪ್ಪು ಬರೆದಾರ, ಅದನ್ನು ನಾವು ಎತ್ತಿ ಹೇಳಿ ಜನರಿಗೆ ನಾವು ತಲೆ ಕೊಡೋ ಅವಶ್ಯಕತೆ ಆಗಬಾರ್ದು.
ಹೌದು ಬರ್ದಾರ್ರಿಪ್ಪ. ತಲೆಯಾಗ ತುಂಬುವಂತ ಅವಶ್ಯಕತೆ ಆಗಬಾರ್ದ್ರಿಪ್ಪ.
ಅಮೋಘಸಿದ್ಧನ ಬಗ್ಗೆನೂ ತಪ್ಪು ಬರೆದಾರ, ಮಾಳಿಂಗರಾಯನ ಬಗ್ಗೆನೂ ತಪ್ಪು ಬರೆದಾರ.
ಹಾ ಹಾ. ಹೌದು ಹೌದ್ರಿ.
ಅದನ್ನ ನಾವು ಅವ್ರ ಮಂದಿ ಕೈ ತಲೆಯಾಗ ಕೊಡಂಗಿಲ್ಲ.
ಹೌದು.
ನಮ್ಮ ಹುಟ್ಟ ಮನೆಗೆ ಧಕ್ಕೆ ಬರಬಾರದು, ಹಾಲು ಮತ್ತ ಧರ್ಮಕ್ಕೆ ಧಕ್ಕೆ ಬರಬಾರದು.
ಹಾ ಹಾ. ಹೌದು ಹೌದ್ರಿಪ್ಪ.
ನಾ ಎತ್ತ ಕಂಡಂದ್ರ ಅಟ್ಟೆ ಮಾತಾಡೀನಿ.
ಹೌದು ಹೌದು.
ಅವ್ರು ಹೇಳಿದ ಪತ್ರ ನಾವು ಒಪ್ಪುಗಳು ಮಗಳೇ ಅಲ್ಲ.
ಹಾ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗುವಂತ ಅವಶ್ಯಕತೆ ಇಲ್ಲ.
ಹಾ. ಹೌದು. ಇಲ್ರಿಪ್ಪ.
ಏನು ಮಾತಾಡೋದಪ್ಪ? ಕೊಡು.
ಸಭಾ ಪಂಡಿತರಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ಹೇಳಿ, ಇಲ್ಲಿ ತನಕ ಒಂದ ಬಡವಿ ನೀಲಮ್ಮನ ಕೂಸಿನ ಕಾಲಾಗ ವಾದ ನಡೆದ, ಹೌದಲ್ಲ? ಎಲ್ಲರಿಗೂ ಇದೇ ಬೇಕಾಗಿದೆ ಸದ್ದ. ಎಲ್ಲಿ ತಕ ಆ ಹಿರಿಯರು ಬರಂಗಿಲ್ಲ, ಅಲ್ಲಿ ತಕ ಆರತಿ ಇಲ್ಲ ಅಂತ ಹೇಳ್ಯಾರ. ದೇವರಿಗೆ ಮಠಮಾನಿಯವರು ಯಾವಾಗ ಬಂದು ನಿರ್ಣಯ ಕೊಡ್ತಾರ ಅವಾಗ ಈ ಆರತಿ, ಅಲ್ಲಿ ತನಕ ಹಾಡಿಕೆ ನಡೀಲಿ. ಒಂದೇ ಮಾತೆ ನಡೀಲಿ ಹಾಡಿಕೆ. ದೇವರಿಗೆ ಮಠಮಾನಿಯವರು ಯಾವಾಗ ಬರ್ತಾರಲ್ಲ, ಅವ್ರು ಹೇಳೋದೇ ಮಾತನ ಇಲ್ಲಿ ಶಿವಸ್ಥಾನ ಮುಂದೆ ಸುಳ್ಳು ಹೇಳವಲ್ಲ, ಸತ್ಯವಾಗ್ಲೂ ಹೇಳ್ತಾ. ದೇವ್ರಿಗೆ ಅವ್ರದ್ದು ಸಿದ್ದಟ್ಟಿಗೆ ನಾನು ನಿನಗೆ ಮದಗೋಣ ಮುತ್ಯಂದೇ ಬುಕ್ಕ ಓದಿ ನಾ ಹೇಳಗತ್ತದತ್ತಿ ನಿನಗೆ ಅಂದಿದ್ದೇನ? ನಾ ಮದಗೋಣ ಮುತ್ಯಂದು ಬುಕ್ಕ ಓದಿ ಹೇಳಿದಂತೇಳಿ ನಾ ಯಾರಿಗಾರ ಅಂದಿದ್ದೇನ್ರಿ? ಹಿರಿಯರು ಹೇಳದಂತ ವಾಡಿಕೆ ಪ್ರಕಾರ ಅದ್ರ ತಳ ಅದ್ರ ಬುಡ ಯಾರಿಗೆ ಹತ್ತಿಲ್ಲ ಅಂತ ಹೇಳಿದ. ಬುಕ್ ಇತ್ತಿತ್ತಲಾಗ ಭಾಳ ಮಾಡಿ ಒಂದು 3 ವರ್ಷ ಶಿರ್ಕಾರಿ ಬುಕ್ ಬರ್ದಾರಿ.
ಕಲಾವತಿ ಅನ್ನೋದು ನಿನಗೆ ಕೂನ? ನಾನು ಕಲಾವತಿ ಅನ್ನೋದು ನಿನಗೆ
ಹಿರಿಯರು ಹೇಳದೆ ತಿಳಿದು ನಾ ಬುಕ್.
ಆ ಹಿರಿಯರು ಒಂದು ಮಾತ, ಆ ದೇವರಿಗೆ ಹಿರಿಯ ನಮ್ಮ ಮಟ್ಟ ಮಾಡಿದ ಅವನಿಗೇನು ಕೂನ?
ಯಾಕವ್ರ ಒಟ್ಟ ವಾದ
ಒಂದು ಮಾತ, ಆ ಕಲಾವತಿ ಅನ್ನುವಂತ ಬಲಿ ಕೊಡೋದ್ರಿಂದ ಇದ್ದನವ. ಕಲಾವತಿ ಬಲಿ ಕೊಡಕ್ ಇದ್ದನ.
ಈಗ ವಿಷಯ ನಿಮ್ ಕಡೆ ಬಂತು.
ಇದ್ರೆ ಅಂತ ಬರಂಗಿಲ್ಲ.
ಒಂದು ಮಾತ, ನಿಮ್ಮದೇ ಮಾತು ಮಾತಾಡೋದು ಈಗ. ನಾಗರೇಗೌಡ ಈ ಸದ್ದ ಮಕನಾಪುರದಾಗ ಯಾರ್ದು ಹೆಸರು ಮಾಡ್ಕೊಂಡು ಹಬ್ಬ ಹಾಕ್ಯಾನಂತ ನೀವು ಮಾತಾಡ್ರಿ. ನಾವೊಂದು ಮಾತು ಕೇಳ್ತಾ, ಬಾರಾಮತಿ ಗೌಡ್ರು ಹಿಡಿದು ಈ ಕಡೆ ಹೆಸರು ಮಾಡ್ಕೊಂಡು ಹಬ್ಬ ಬಂದದ ಪ್ರಚಲಿತದೊಳಗೆ. ಯಾಕಂದ್ರೆ ಮೇಲ್ನಾಡದ ಗೌಳಿಗಾರ ಬಂದಿರು. ಅವರಿಂದ ಯಾರು ತುಕ್ಕಪ್ಪರೇಗೌಡರು, ಸ್ವಾಮರೇಗೌಡರು ಇವರಿಬ್ರು ಆ ರಂಗಿನ ಮೂಲಿ ತೋಟದ ಕಾಲ ಇವರಿಗೆ ಬಂದದ ಖರೆ ಅನ್ ಸುಳ್ಳು? ನಾ ಯಾರು ಕೇಳ್ತ ಹೇಳಿ, ಖರೆ ಅನ್ ಸುಳ್ಳು?
ಹೆಸರು ಮಲಕ ನಾ ಸುಳ್ಳು ಹೇಳಕತ್ತಿಲ್ಲ.
ಇದು ಖರೆ ಅನ್ ಸುಳ್ಳು?
ಹೆಸರು ನಿಮ್ಮ ಮಟ್ಟ ಮನೆಯೊಳಗೆ ಹೆಸರು ಮಲಕ ಇಲ್ಲ ಅಂತ ಅಂದಿರಿ ನೀವು.
ನಾನು ಮಾತು ಕೇಳ್ತೀನಿ.
ಅಲ್ಲಿ ಬಂದವ ನಮಗ ನಿಮಗ.
ಹೆಸರಿ ಮಾಡ್ಕೊಂಡು ಹಬ್ಬ ತುಕ್ಕಪ್ಪರಾಯ ಗೌಡ್ರು ಹಿಡದೆ ಬಂದದಿಲ್ಲ?
ಈ ಸೋಮರಾಯ ಹಾಕಿದಾನ.
ಅದೇ ಈ ಕಡೆ ಬಂದೈತಿಲ್ಲ.
ಸೋಮರಾಯ ಹಾಕಿದಾನ.
ಗೊತ್ತಂದ್ರಿ?
ಸೋಮರಾಯ ಹೆಸರು ಮಲಕ ಹಬ್ಬ ಹಾಕಿದಾನ.
ಹಾಕ್ಯದಿಲ್ಲ. ಅದಕ್ಕೆ ಮೊದಲಿಲ್ಲ, ಈ ಕಡೆ ಬಂದದ.
ಸೋಮರಾಯ ಹಾಕಿದಾನ.
ಕೇಳ್ರಿ, ಮಾತಾಡದ ಮಾತ. ಈ ಸ್ವಾಮರೇಗೌಡ ತುಕ್ಕಪ್ಪರೇಗೌಡನಕ್ಕಿಂತ ಹಿಂದಾದಂತ ನಾಗರೇಗೌಡ ಈ ಕಡೆ ಬಂದ ಹೆಸರು ಮಾಡ್ಕೊಂಡು ಹಬ್ಬ ಅವ ಯಾವಾಗ ಹಾಕದ?
ಒಂದು ಮಾತು ಹೇಳ್ತೀನಿ, ನೀವೇನ್ ಹೇಳ್ರಿ, ನಾ ಹೆಸರು ಮಲಕ ನಮಗ ಸಂಬಂಧ ಇಲ್ಲ, ನಮ್ಮ ಮಟ್ಟ ಮನೆಯೊಳಗೆ ಇಲ್ಲ ಅಂದ್ರಿ.
ಬೀಗ ನೋಡ್ರಿ.
ಒಂದು ಮಾತು ಹೇಳ್ತೀನಿ, ಇಲ್ಲ ಅಂತಂದ್ರಿ. ನಡಹಟ್ಟಿ ನಾಗರಾಜಗೌಡರಿಗೆ ಬಿಗತನ ಮಾಡಿರೋದಿಲ್ಲ.
ಈಗ ನಾನು ಮತ್ ಬೀಗರ
ನೀವು ಮಾಡಿರಲ್ಲ ಹೇಳು. ನೀವು ಮಾಡಿರಲ್ಲ, ಮಾಡಿರಲ್ಲ. ಮತ್ತೆ ಮಾಡಿರಲ್ಲ. ಒಂದು ಮಾತು ಹೇಳ್ತೀನಿ, ಈ ಸದ್ಯ ಆದ್ರೆ ಮಕನಾಪುರ ಈ ಸದ್ಯ ಒಂದು ಮಾತು ಹೇಳ್ತೀನಿ, ನಾ ಹೇಳ್ಕೊಳ್ಳೋಣ.
ನಾ
ಮಕನಾಪುರದಾಗ ಯುಗಾದಿ ದಿನ ಸೋಮಲಿಂಗನ ಜಾತ್ರೆ ಆಗ್ತದೆ, ನುಡಿ ಆಗ್ತಾವೆ. ನಮ್ಮ ಪದ್ಮಾವತಿ ನಡಹಟ್ಟಿ ನಾಗರಾಜಗೌಡನ ಮನೆಯಿಂದಲೇ ಬಾಸಿಂಗ್ ತಗೊಂಡು ಹೋಗ್ತಾರ. ನಮ್ಮ ನಡಹಟ್ಟಿ ನಾಗರಾಜಗೌಡನ ಬಾಸಿಂಗ್ ಯಾಕೆ ನಿಮಗೆ ಬೇಕಾಯ್ತು?
ಈಗ ನಿನಗ ನಾ ಹೇಳ ನನ್ನ ಮಾತು.
ನೀವು ನಮ್ಮ ಆ ಸಂಬಂಧ ಇಲ್ಲ.
ಮೂರು ಮಂದಿ
ಸಂಬಂಧ ಇಲ್ಲ, ಹೆಸರು ಮಾಡ್ಕೊಂಡು ಬರಬಾರದು.
ಪುಣ್ಯದ ಮಕ್ಕಳು, ವರಿವಿನ ಮಕ್ಕಳು 21 101.
ಅದನ್ನ ತರ್ಲಿಕ್ಕೆ ಹೋಗ್ಬೇಡ, ಅದನ್ನ ತರ್ಲಿಕ್ಕೆ ಹೋಗ್ಬೇಡ.
ಇದ್ರಾಗ
ನಡಹಟ್ಟಿ ನಾಗರಾಜಗೌಡ.
ಸಂಬಂಧ ಇಲ್ಲ ಅಂದ್ರಿ.
ನಾ ಬೀಗರ.
ನಡಹಟ್ಟಿ ನಗರದವ್ರ ಸಂಬಂಧ ಇಲ್ಲ ಅಂದ್ರಿ.
ಬೀಗರ.
ನಡಹಟ್ಟಿ ನಗರದವ್ರ ಸಂಬಂಧ ಇಲ್ಲ ಅಂದಿರಂದ್ರ ನಮ್ಮ ಮಟ್ಟ ಮನೆಯವರು ಈ ಸದ್ಯ ಹಣ್ಣು ಬೇವಲ್ಲಿ ಮಕನಾಪುರದಾಗ ಯಾಕೆ ನೀವು ಭಾಷೆ ತರ್ತೀರಿ?
ಮಾಡು ಬೀಗರ.
ಇಲ್ಲ, ಭಾಷೆ ಯಾಕೆ ತರ್ತೀರಿ?
ಬೀಗರು ಅಂಶದ ಮುಂದಿನ ಅಂಶಾವಳಿ ಇಲ್ಲ.
ನೀವು ಬೇಗ ನೀವು ಸಂಬಂಧ ಬರಲ್ಲ.
ಅಂಶಾವಳಿ ಅಣ್ಣ.
ವಂಶಾವಳಿ ಸಂಬಂಧ ಬರಲ್ಲ.
ಮಟ್ಟ ಮನೆ ನಮ್ಮ.
ನೀವು ಬಿಗ್ತಾನ ಬರಲ್ಲ, ಸಂಬಂಧ ಬರಲ್ಲ.
ಇರ್ಲಿಲ್ಲ.
ಮತ್ತೆ ಬೀಗ್ತಾನಿಲ್ಲ, ಒಂದ್ ಮಾತು. ಬೀಗ್ತಾನಿಲ್ಲ, ಬೀಗ್ತಾನಿಲ್ಲ. ಒಂದ್ ಮಾತು ಹೇಳಿ ಬರಲ್ಲ, ಇಲ್ಲಿ ಇಲ್ಲಿ ಅವ್ರು ಹೇಳೋ ಪ್ರಕಾರ ಬರ್ರಿ.
ವಿಚಾರ ಮಾಡಿ ದಯವು.
ವಂಶಾವಳಿ ಅಲ್ಲ.
ಮಟ್ಟ ಮನೆ ಅಂಶಾವಳಿ ಬರ್ತದ ನಮ್ಮ ಮಟ್ಟ ಮನೆ.
ಆ ವಂಶಾವಳಿ ಇಲ್ಲ, ಒಂದು ಮಾತು ಹೇಳ್ತೀನಿ ನಾನು.
ಮಾತಾಡ.
ವಂಶಾವಳಿ ಇಲ್ಲ ಅಂದ್ರೆ ಮಕನಾಪುರ ನಮ್ಮ ಮಟ್ಟ ಮನಿ, ಸೋಮಲಿಂಗನ ಮಟ್ಟ ಮನಿ.
ಹೌದು.
ಸೋಮಲಿಂಗನ ಗುರುಮನಿ ಅದ, ಸೋಮಲಿಂಗನ.